ಹಾಯ್ ಮಾತಿರೆಗ್ಲ ಎಂಚ ಉಲ್ಲಾರು? ಎಂಕಲ್ನ ಹಾಲಿಡೇಸ್ ಇತ್ತೆ ಸ್ಟಾರ್ಟ್ ಆಟುಂಡು. ಯಾನ್ ಎನ್ನ ಅಜ್ಜಿಲ್ಲಗ್ ಪೋದಿತ್ತೆ, ಇತ್ತೆ ಯಾನ್ ಪಿರ ಬತ್ತೆ. ತೂಲೆ, ಎನ್ನ ಪಿರಾವುಡು ಕುಕ್ಕುದ ಮರ ತೋಜೊಂಡುಂಡು. ಆನಿ ಎಂಕುಲು ಕುಕ್ಕು ತಿಂದು ಕೊರಂಟು ದಕ್ಕದಿನಿ, ಐಟು ಒಂದು ಮರ ಆತಿನಿ. ಈ ಸರ್ತಿ ಫಸ್ಟ್ ಟೈಮ್ ನಾಲ್ ಕುಕ್ಕು ಅಟ್ಟು ನಿಕಲೆಗ್ ಯಾನ್ ತೋಜಪಾವೆ. ಅಲೆ ಈತೆ ಆತಿನಿ ಕುಕ್ಕು. ನೆಟೆ ಒಂಜೇ ಕುಕ್ಕು ಉಂಡು, ಅವು ಪರ್ಂದು ನಿನ್ನಂಡು. ಬಲೆ ತೂಕ. ಆ ಒಂದು ಪರ್ಂದದ, ಬಲೆ ಕಟ್ಟು ಮಲ್ತು ತೂಕ. ಇತ್ತೆ ಲಾಯ್ಕ್ ಮಲ್ತು ದೆಕ್ಕುವೆ. ಎಂಕಲ್ನ ಮರಟ್ ಫಸ್ಟ್ ಆತಿನ ಕುಕ್ಕು ಎಂಕೆ ಕಟ್ಟು ಮಲ್ಪರೆ ತಿಕ್ಕಂಡ. ವಾ, ಕಲ್ಲರ್ ಬಾರೀ ಲಾಯ್ಕುಂಡು. ಎಂಕ ಕುಕ್ಕು ಪಂಡ ಬಾರೀ ಇಷ್ಟ. ಉಂದ್ಯನ ಮಾಮನ ಮಗೆ ರೋಹನ್ ಮೈಸೂರುಡ್ದು ಬೈದಿನಿ ರಜೆಟ್. ಒಂದು ಸರಿ ಪಂದದಜಿ, ಸ್ವಲ್ಪ ಪುಳಿ ಉಂಡು. ಆಂಡಲ ಎಂಚ ತಿನ್ನೊಂದಿಲ್ಲೆ ತೂಲೆಗೆ. ಕುಕ್ಕು ಪಂಡ ಅಂಚನೆ ಅತೆ, ಮಾತೆರೆಗ್ಲ ಇಷ್ಟ.
Yummy. Double yummy.
ಅಂತೂ ಈ ವರ್ಷದ ಫಸ್ಟ್ ಕುಕ್ಕು ತಿನ್ನಿ ಎಂಕಲ್ನ ಮರತಾನೆ. ನಿಖಿಲೆಗ್ಲ ಕುಕ್ಕು ಇಷ್ಟ ಆತೆ ಅಂಚ ಅಂದ ಈ ವಿಡಿಯೋಗೆ ಲೈಕ್ ಮಲ್ಪುಲೆ, ಚಾನಲ್ಗೆ ಸಬ್ಸ್ಕ್ರೈಬ್ ಮಲ್ಪುಲೆ. ಬಾಯ್.